ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ನಮ್ಮ RCB ತಂಡ ಸಖತ್ ಸಖತ್ ಅಂತ ಈ ವರ್ಷ ಖುಷಿ ಆಗ್ತಾ ಇದೆ. ಪಾಯಿಂಟ್ ಟೇಬಲ್ ಪಟ್ಟಿಯ ಮೇಲೆ ಹಾಕಿದ್ದಾರೆ. ಈಗಾಗಲೇ ಒಂದು ಪ್ಲೇ ಆಫ್ ಹಂತಕ್ಕೆ ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವು ನಿನ್ನೆ ನಡೆದಂತ ಪಂದ್ಯ MI ಮತ್ತು ರಾಜಸ್ಥಾನ. MI ಸಖತ್ ಅಂತ ಪಂದ್ಯ ಗೆಲ್ತ್ರಿ, 100 ರನ್ಗಳಿಂದ ಗೆದ್ರು. ಖುಷಿ ಆಗ್ತಾ ಇದೆ. ಯಾಕಂದ್ರೆ MIದವರು ಎಲ್ಲಿ ಇದ್ರು ಇವಾಗ ಎಲ್ಲಿ ಬಂದಿದ್ದಾರೆ ಪಾಯಿಂಟ್ ಟೇಬಲ್ ಅಲ್ಲಿ ನೋಡಬಹುದು. ಯಾಕೆಂದ್ರೆ MI ತಂಡ ಡೇಂಜರ್ ಅಂತ ತಂಡ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕಳೆದ ವರ್ಷ ಇದೇ ಪ್ರಕಾರವಾಗಿ ಎಲ್ಲಾ ವರ್ಷ ಕೂಡ ಇದೇ ಪ್ರಕಾರವಾಗಿ ಮೊದಲು ಒಂದು ಪಂದ್ಯ ಸೋಲ್ತಾರೆ, ಸೋತು ಕಡಿಗೆ ಆಗ್ತಾರೆ ಎನ್ನುವ ಸಂದರ್ಭಕ್ಕೆ ಮುಂದಿನ ಎಲ್ಲಾ ಪಂದ್ಯ ಗೆದ್ದು ಫೈನಲ್ ಕೂಡ ಗೆದ್ದಿದ್ದಾರೆ. ಹಾಗಾಗಿ ಮುಂಬೈ ತಂಡ ಸಖತ್ತಾಗಿ ನಿನ್ನೆ 100 ರನ್ಗಳಿಂದ ರಾಜಸ್ಥಾನ ವಿರುದ್ಧ ಗೆದ್ದು ರಾಜಸ್ಥಾನದವರಿಗೆ ಮನೆಗೆ ಟಿಕೆಟ್ ಕೊಟ್ಟರು ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದಾಯ್ತು. ಹಾಗೇನೆ ಇವತ್ತಿನ ಪಂದ್ಯ SRH ಮತ್ತು GT ನಡುವೆ ಈ ಪಂದ್ಯ ಯಾರಿಗೆ ಗೆದ್ರೆ ನಾವು ನಮ್ಮ RCB ತಂಡಕ್ಕೆ ಎಷ್ಟು ಲಾಭ, ಹಾಗೆ ಯಾರ್ಯಾರಿಗೆ ನಷ್ಟ, ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾರ್ಯಾರಿಗೆ ದೋಖ ಆಯ್ತು ಎಂಬ ಕೂಡ ಚರ್ಚೆ ಮಾಡೋಣ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, 2025ರ ನಿನ್ನೆ ನಡೆದಂತ ಪಂದ್ಯ ಮುಂಬೈ ಮತ್ತು ರಾಜಸ್ಥಾನ ನಡುವೆ ಒಂದು ಅದ್ಭುತವಾದಂತಹ ಮುಂಬೈ 100 ರನ್ಗಳಿಂದ ಗೆದ್ದು ಪಾಯಿಂಟ್ ಟೇಬಲ್ ಪಟ್ಟಿ ಅಲ್ಲೋಲ ಕಲ್ಲೋಲ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಮುಂಬೈದವರು ಯಾವ ರೀತಿಯಾಗಿ ಅಲ್ಲೋಲ ಕಲ್ಲೋಲ ಮಾಡಿದ್ರು. ಹಾಗೇನೆ ಮೊದಲನೇದಾಗಿ ಹೇಳ್ಬೇಕಾದ್ರೆ ಇಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ 217 ರನ್ ಮಾಡ್ತಾರೆ. ಇಲ್ಲಿ 17ಕ್ಕೆ ಆಲ್ಔಟ್ ಆಗ್ಬಿಡ್ತಾರೆ. ಇಲ್ಲಿ ಸಖತ್ತಾದಂತ ಬ್ಯಾಟಿಂಗ್ ಕೂಡ ಮಾಡಿದ್ರು. ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ರಿಯಾಕ್ಟನ್ ಮತ್ತು ರೋಹಿತ್ ಶರ್ಮಾ ಸಖತ್ ಅಂದ್ರೆ 4 ಆಟಗಾರರು ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಮಾಡಿದ್ರು. ಬಾಲಿಂಗ್ ಭಾಗದಲ್ಲಿ ಬೂಮ್ರಾ 3 ವಿಕೆಟ್, ಟ್ರೆಂಟ್ ಬೋಲ್ಟ್ 3 ವಿಕೆಟ್, ಹಾಗೇನೆ ಇಲ್ಲಿ ಕರಣ್ ಶರ್ಮಾ ಕೂಡ 3 ವಿಕೆಟ್ ಪಡೆಯುವ ಮುಖಾಂತರ ತಂಡದವರಿಗೆ ಅಲೌಟ್ ಮಾಡಿದ್ರು. 117 ರನ್ನಿಗೆ ಕಟ್ ಹಾಕಿದ್ರು. ಈ ಪ್ಲೇಯರ್ ಆಫ್ the match ರಿಯಾಕ್ಟನ್ ಅವ್ರು ಕೀಪರ್ ಆದ್ರು. ಹಾಗಾಗಿ ಒಂದು ಒಳ್ಳೆ ರೀತಿಯಾಗಿ ಪ್ರದರ್ಶನ ಬಂತು. ಸೂಪರ್ ಸ್ಟ್ರೈಕ್ ರೇಟ್ ಅಂದ್ರೆ ಇಲ್ಲಿ ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ ಕೂಡ ಪಡೆದುಕೊಂಡ್ರು ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ನಾವು ಇವಾಗ ನೋಡ್ಬೋದು, ಮೊದಲ ಸ್ಥಾನದಲ್ಲಿ ಮುಂಬೈ ಇದ್ರು. ಅವರು 5 ಪಂದ್ಯದಲ್ಲಿ ಒಂದೇ ಒಂದು ಗೆದ್ದಿತ್ತು. ಅವಾಗ ಕೊನೆ ಸ್ಥಾನದಲ್ಲಿ ಇದ್ರು, ಮೈನಸ್ ನಲ್ಲಿದ್ರು. ಇವಾಗ ಪ್ಲಸ್ ನಲ್ಲಿ ಬಂದಿದ್ದಾರೆ. ಒಂದು ಅದ್ಭುತವಾದಂತ ಒಳ್ಳೆ ಒಂದು ಕಂಬ್ಯಾಕ್ ಮಾಡಿದ್ದಾರೆ ಮುಂಬೈದವರು. ಪ್ರಥಮ ಸ್ಥಾನಕ್ಕೆ ಬಂದಿದ್ದಾರೆ. 11 ಪಂದ್ಯದಲ್ಲಿ 14 ಪಾಯಿಂಟ್ ಇದ್ದಾರೆ. ಹಾಗಾಗಿ ವಾಟರ್ ಪ್ಲಸ್ ಅಂದ್ರೆ ಇದು ರನ್ ರೇಟ್ ಮುಖ್ಯವಾಗಿರುತ್ತೆ. ಪ್ಲಸ್ ಇವರಿಗೆ ರನ್ ರೇಟ್ ಮುಖ್ಯ ಆಗಲ್ಲ. ಮುಂದಿನ ಒಂದು ಪಂದ್ಯ ಗೆದ್ರು ಕೂಡ ಒಳಗಡೆ ಹೋಗ್ತಾರೆ. ಹಾಗಾಗಿ ಇವರಿಗೂ ರನ್ ರೇಟ್ ಮುಖ್ಯ ಆಗಲ್ಲ. ಎರಡನೇ ಸ್ಥಾನದಲ್ಲಿ RCB ತಂಡ 10 ಪಂದ್ಯದಲ್ಲಿ ಒಂದು ಪಂದ್ಯ ಚಾನ್ಸ್ ಇದೆ ಮುಂಬೈಗಿಂತ. ಮುಂದಿನ ಪಂದ್ಯ ನಾವು ಯಾರು ಆಡ್ತೀವಿ? CSK. ನಾಳೆನೇ ಆಡ್ತೀವಿ CSK ವಿರುದ್ಧ. ಈ ಪಂದ್ಯ ಗೆದ್ರೆ ಸಾಕು, ಮತ್ತೆ ಪ್ರಥಮ ಸ್ಥಾನಕ್ಕೆ ನಾವು ಹೋಗ್ತೀವಿ 16 ಪಾಯಿಂಟ್ಗಳಿಂದ ಅಂತ ಹೇಳ್ಬೋದಾಗಿದೆ. ಮೂರನೇ ಸ್ಥಾನದಲ್ಲಿ ನೋಡ್ಬೋದು ಪಂಜಾಬ್ ಬಂದು ಕೂತಿದ್ದಾರೆ 13 ಪಾಯಿಂಟ್. ನಾಲ್ಕನೇ ಸ್ಥಾನದಲ್ಲಿ GT ಇದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ GT ಇವತ್ತು ಗೆಲ್ಲೇಬೇಕಾದಂತ ಪರಿಸ್ಥಿತಿ. ಯಾರ ವಿರುದ್ಧ? SRH ವಿರುದ್ಧ. ಇವತ್ತು ಗೆದ್ರೆ ಮತ್ತೆ ಪ್ರಥಮ ಸ್ಥಾನಕ್ಕೆ ಹೋಗ್ತಾರೆ, ಇಲ್ಲಾಂದ್ರೆ ಮತ್ತೆ ಕೆಳಗಡೆ ಬರ್ತಾರೆ. ಇವ್ರು ಕೂಡ 12 ಪಾಯಿಂಟ್ ಇದ್ದಾರೆ. ಹಾಗೆ 5ನೇ ನಂಬರ್ಗೆ DC ಇದ್ದಾರೆ, ಅವರು ಕೂಡ 12.
ಆರನೇ ಸ್ಥಾನಕ್ಕೆ LSG ಹೋಗಿ ಕೂತಿದ್ದಾರೆ. 10 ಪಂದ್ಯದಲ್ಲಿ ಬರೀ 5 ಗೆಲುವು ಪಡೆದಿದ್ದಾರೆ. 10 ಪಾಯಿಂಟ್ಗಳಿಂದ ಆರನೇ ಸ್ಥಾನದಲ್ಲಿದ್ದಾರೆ. ಕೊನೆಯ ನಾಲ್ಕು ಸ್ಥಾನ ಇದೆ. KKR ಇದ್ದಾರೆ ಏಳನೇ ಸ್ಥಾನದಲ್ಲಿ, ಎಂಟನೇ ಸ್ಥಾನದಲ್ಲಿ ರಾಜಸ್ಥಾನದವರು ಇದ್ದಾರೆ, ಒಂಬತ್ತನೇ ಸ್ಥಾನದಲ್ಲಿ ಮತ್ತೆ ನೋಡಬಹುದು CSK ಕೊನೆಯ ಸ್ಥಾನದಲ್ಲಿದ್ದಾರೆ, SRH ಇದ್ದಾರೆ, ಕೊನೆಯ ಸ್ಥಾನದಲ್ಲಿ CSK ಇದ್ದಾರೆ. ಈ ರೀತಿಯಾಗಿ ಒಂದು ಪಾಯಿಂಟ್ ಟೇಬಲ್ ಬದಲಾವಣೆ ಆಗಿದೆ. ಮುಂಬೈ ಎರಡನೇ ಸ್ಥಾನದಿಂದ ಮೊದಲನೇ ಸ್ಥಾನಕ್ಕೆ ಜಂಪ್ ಆಗಿದ್ದಾರೆ. ಇದು ಆದಂತ ಖುಷಿಯಾದಂತ ವಿಷಯ. ಯಾಕಂದ್ರೆ ಫೈನಲ್ ಯಾರು ಹೋಗ್ತಾರೆ ಕಮೆಂಟ್ ಮಾಡ್ರಿ. ಮುಂದೆ ಎರಡು ತಂಡ ಮೇಲೆ ಎರಡು ತಂಡ ಯಾರು ಹೋಗ್ತಾರೆ, ಫಸ್ಟ್ ಸೆಕೆಂಡ್ ಯಾರು ಹೋಗ್ತಾರೆ ಕಮೆಂಟ್ ಮಾಡಿ. ನನ್ನ ಅಭಿಪ್ರಾಯ ಪ್ರಕಾರ RCB ಮುಂಬೈನ ಹೋಗುತ್ತೆ ಅಂತ ಕೂಡ ಹೇಳ್ಬೋದಿದೆ. ಆ ರೀತಿಯಾಗಿ ಪ್ರದರ್ಶನ ಬರ್ತಾ ಇದೆ RCB ಕಡೆಯಿಂದ ಅಂತ ಕೂಡ ಹೇಳಿ. ಇವತ್ತಿನ ಪಂದ್ಯ GT ಮತ್ತು SRH ಪಂದ್ಯ ನಡೀತಾ ಇದೆ. ಇಲ್ಲಿ SRH ಗೆಲ್ಬೇಕು ಸ್ನೇಹಿತರೆ. ನಮ್ಮ RCB ತಂಡಕ್ಕೆ ಲಾಭ ಆಗ್ಬೇಕಂದ್ರೆ SRH ಗೆಲ್ಬೇಕು. ಅವ್ರದ್ದು 8 ಪಾಯಿಂಟ್ ಆಗುತ್ತೆ. ಇಲ್ಲಿ GT ದವರು 12 ಪಾಯಿಂಟ್ ಇದ್ದಾರೆ, 9 ಪಂದ್ಯ ಆಡಿದ್ದಾರೆ. ಅವರು ಒಂದು ಪಂದ್ಯ ಗೆದ್ರೆ 10 10ರಲ್ಲಿ 14 ಆಗುತ್ತೆ. ಹಾಗಾಗಿ ನಮ್ಮ RCB ತಂಡಕ್ಕೆ, ಯಾಕಂದ್ರೆ ರನ್ ರೇಟ್ ಕೂಡ ಇದೆ, ಹಾಗಾಗಿ RCBಗೆ ಬಿಟ್ಟು ಹಿಡಿಯೋ ಸಾಧ್ಯತೆಗಳೆಲ್ಲ ಇದೆ ಅಂತ ಕೂಡ ಹೇಳ್ಬೋದು. ಅವರು ಕೂಡ ಇವತ್ತು ನಾವು ಸಪೋರ್ಟ್ ಮಾಡೋದು SRH ತಂಡಕ್ಕೆ. SRH ಕಡೆಯಿಂದ ಸಖತ್ ಅಂತ ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಅವರು ಮಿಂಚ್ಬೇಕು ಇವತ್ತು. ಯಾಕಂದ್ರೆ ಅಲ್ಲಿ ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್ ಅವರು ಮಿಂಚ್ತಾ ಇದ್ದಾರೆ. ಆ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ ಅವ್ರ ಕಡೆ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇವತ್ತು ಯಾರು ಗೆಲ್ತಾರೆ ಕಮೆಂಟ್ ಮಾಡ್ರಿ. ಸಾಧ್ಯವಾದ.